ನಾನು ನಿನ್ನೆ ರಾತ್ರಿ ಕುಡಿದು ಬಂದುದಕ್ಕೆ ನೀನು ನನಗೆ ಶಿಕ್ಷೆ ನೀಡುವುದಾದ್ರೆ ಇದೇ ನಿನ್ನ ಕೈನ ನಾಲ್ಕು ಬಾರಿಸಿ ಬಿಡಮ್ಮ.
ಕಂದ, ತಪ್ಪು ಮಾಡೋದು ಮನುಷ್ಯನ ಸಹಜ ಗುಣ. ಅದನ್ನ ತಿದ್ದುಕೊಂಡು ಅರ್ಥಕೊಂಡು ಬಾಳೋದೇ ಮಾನವನ ಇನ್ನೊಂದು ಗುಣ. ನಿನ್ನ ತಪ್ಪಿನ ಅರಿವು ನಿನಗಾಗಿದೆಯಲ್ಲ, ನನಗಷ್ಟೇ ಸಾಕಪ್ಪ, ನನಗಷ್ಟೇ ಸಾಕು. ಅಬ್ಬಬ್ಬಬ್ಬ. ನಿಮ್ಮ ತಂದೆಯವ್ರನ್ನ ನೆನೆಸ್ಕೊಂಡ್ರೆ ಕೈ ಕಾಲೆಲ್ಲ ನಡುಗುತ್ತೆ. ಕಳ್ಳರನ್ನ ಕಂಡ್ರೆ ಕೆಂಡ ಕಾರ್ತಾರೆ, ಕೊಲೆಗಡಕರು ಅತ್ಯಾಚಾರಗಳನ್ನ ಕಂಡ್ರೆ ಕತ್ತೆ ಕತ್ತರಿಸ್ತಾರೆ. ಅಂಥ ಮಾನವಂತರ ಹೊಟ್ಟೆಯಲ್ಲಿ ಹುಟ್ಟಿದ ನೀನು ಅವರಂತೆ ಅವರ ಹಾದಿಯಲ್ಲಿ ನಡಿಬೇಕನ್ನೋದೇ ನನ್ನ ಆಸೆಯಪ್ಪ.
ಅಮ್ಮ, ಅಮ್ಮ, ನಿನ್ನ ಪಾದ ಮುಟ್ಟಿ ಹೇಳ್ತಾ ಇದ್ದೇನೆ, ಇನ್ನು ಮುಂದೆ ಇಂಥ ತಪ್ಪು ಮಾಡ್ಕೊಳ್ತೇನಮ್ಮ.
ಸರಿ, ಏನು ಬೋಂಡ ಮಾಡ್ಕೊಡ್ಲಾ?
ಅಮ್ಮ, ಅಮ್ಮ,
ಆ, ಉಂಡಿ ಮಾಡ್ಕೊಡ್ಬೇಕಾ?
ಅಮ್ಮ, ಅದು ಅಲ್ಲಮ್ಮ, ಹ, ಅಲ್ಲಮ್ಮ, ನಾನು ಇವತ್ತು ಬೆಂಗಳೂರಿಗೆ ಹೋಗ್ಬೇಕು ತಾನೆ,
ಇನ್ನೇನ್? ಆ ಗೊತ್ತಾಯ್ತು, ನಿನ್ಗೆ ಅವಲಕ್ಕಿ ಬೇಕಲ್ಲ? ಹ? ಬರೋದೇ ಬಂದಿದೆ, ಮತ್ತೆ ಹೊರಟ?
ಅದಕ್ಕೆ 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 ಅಮ್ಮ, ಅಪ್ಪನ ಕೈಯಿಂದ ಒಂದ್ಸಲ ಒಂದು ಐವತ್ತು ಸಾವಿರ ಕೊಡ್ಸಮ್ಮ ಸಾಕು ಅಮ್ಮ, ದಯವಿಟ್ಟು
ಅದಕ್ಕೆ ಐವತ್ತು ಸಾವಿರನ? ಅಯ್ಯೋ, ನಿಮ್ಮ ಅಪ್ಪ ಕೊಟ್ಟು ಕೊಡುವ ಈ ಕಡೆ ಬಾ.
ತಾಯಿ ಮಗ ಸೇರಿ ಏನೋ ಮಾತಾಡಕತ್ತಿದ್ರಲ್ಲ.
ಅದ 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 ಅದು ಮ- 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 ಮಗು ಬೆಂಗಳೂರಿಗೆ ಹೋಗ್ಬೇಕಂತೆ, ಅದಕ್ಕೆ ಒಂದು ಒಂದು ಐವತ್ತು ಸಾವಿರ.
ಓ ಓಹೋ, ಅದಕ್ಕೆ ಐವತ್ತು ಸಾವಿರ ಯಾರಿಗೆ? <laughs> ನನ್ನ ಮಗನಿಗೆ ಐವತ್ತು ಸಾವಿರ ರೂಪಾಯಿಯಕ್ಕೆ ಒಂದು ಲಕ್ಷ ಬೇಕಾದರೂ ಕೊಡು, ಅದಕ್ಕೆ ನನ್ನ ಅಭ್ಯಂತರ ಏನಿಲ್ಲ. ಹಾ ಮಾಂತೇಶ,
ಅಪ್ಪಾಜಿ
ನಿನ್ನತ್ರ ಒಂದು ಮಾತನಾಡುವುದಿದೆ.
ಹೇಳಿ ಅಪ್ಪಾಜಿ, ನಿಮ್ಮ ಮಾತು ಚಾಚು ತಪ್ಪದೆ ಪಾಲಿಸುತ್ತೇನೆ. ಏನು ಅಪ್ಪಾಜಿ?
ಹ್ಮ್ ನೋಡು ಮಾಂತೇಶ,
ಹಾ ಅಪ್ಪಾಜಿ.
ನೀನು ಈ ಮನೆಗೆ ಒಬ್ಬನೇ ಮಗ. ಈ ಮನೆಯ ಸ್ವಾಧೀನದಲ್ಲಿ ಬರುವ ಆಸ್ತಿ ಅಂತಸ್ತಿಗೆ ಐಶ್ವರ್ಯಗೆ ನೀನೇ ಸರ್ವಾಧಿಕಾರಿ. ಮುಂದೊಂದು ದಿನ ಈ ಮನೆಗೆ ಯಜಮಾನ ಆಗಬೇಕಾದವನು. ನನ್ನ ವಯಸ್ಸು ಇಳಿಯುತ್ತಾ ಹೋಗುತ್ತದೆ, ನಿನ್ನ ಬುದ್ಧಿ ಬೆಳೆಯುತ್ತಾ ಹೋಗುತ್ತದೆ. ನಿನ್ನ ಬುದ್ಧಿಯಲ್ಲಿ ಬೆಳೆಯುವ ಸಂಸ್ಕೃತಿ, ಸಂಪ್ರದಾಯ, ನಿಷ್ಠೆ ಇವೆಲ್ಲ ಪರಿಶುದ್ಧವಾಗಿರಬೇಕು. ಆ ಪರಿಶುದ್ಧವಾದ ಬದುಕನ್ನು ಕಂಡು ಈ ಊರಿನ ಹತ್ತು ಜನರು ಮೆಚ್ಚಿ ಕೊಂಡಾಡಬೇಕು. ಚಿನ್ನದಂತೆ ಚಂದನದ ಗೊಂಬೆಯಂತೆ ಕಾಣಬೇಕು ಈ ಊರಿನ ಜನರ ಕಣ್ಣಲ್ಲಿ.
ಅಪ್ಪಾಜಿ, ಹೆತ್ತವರ ಕರಳಿಗೆ ಯಾವ ಕಳಂಕ ತರದೆ ಈ ಮನೆಯ ಮುತ್ತಿನ ಹಾರವಾಗಿ ನಿಮ್ಮ ಮಾನ ಮರ್ಯಾದೆಯ ಶಿಖರವನ್ನೇರಿ ಸದಾ ನಿಮ್ಮ ಆಶೀರ್ವಾದದ ಬದುಕಿನಂತೆ ನಿಮಗೆ ಮಾತು ಕೊಡ್ತಾ ಇದ್ದೇನೆ ಅಪ್ಪಾಜಿ.
ಹ್ಮ್
ಸ್ವಲ್ಪ ನನ್ನ ಮೇಲೆ ನಂಬಿಕೆ ಇಡಿ ಅಪ್ಪಾಜಿ.
ಮಗ ಮಾಂತೇಶ,
ಅಪ್ಪಾಜಿ,
ನಿನ್ನ ಮೇಲೆ ನಂಬಿಕೆ ಹಿಡಿದೋದ್ರೆ ನಾನು ಮತ್ಯಾರ ಮೇಲೆ ನಂಬಿಕೆ ಇಡ್ಬೇಕು? ಆ ನೋಡು, ನಿನ್ ನಾನು ಹೇಳಿದ ಮಾತು ನಿನಗೆ ಮನಸ್ಸಿಗೆ ನೋವಾಗಿರ್ಬೋದು, ಆದ್ರೆ ಈ ಮಾತನ್ನು ನಾನು ಏಕೆ ಹೇಳ್ತಿದ್ದೇನೆ ಗೊತ್ತಾ? ಹೆತ್ತವರ ಮನೆತನದಲ್ಲಿ ಗೂಡಿನಲ್ಲಿ ಸಾಕಿದ ಹಕ್ಕಿ ಪ್ರೀತಿಯಿಂದ ಇರುವ ನೀನು ಸಾವಿರ ಜನರಿಗೆ ಪಾಠ ಪ್ರವಚನ ಕೊಡುವ ಶಿವ ಶರಣರ ಹಕ್ಕಿಯಾಗಲಿ ಅಂತ ಹೆತ್ತವರು ಆಸೆಯಿಂದ ಕುಳಿತಿದ್ದಾರೆ ಮಗ. ಒಂದು ವೇಳೆ ಆ ಹಕ್ಕಿ ರೆಕ್ಕೆ ಬಲಿತ ಮೇಲೆ ಮತ್ತೊಬ್ಬರಿಗೆ ಕುಕ್ಕುವ ಹಕ್ಕಿ ಆಗಬಾರ್ದಂತ ಮುನ್ನೆಚ್ಚರಿಕೆ ಕೊಡ್ತಾ ಇದ್ದೇನೆ.
ಕಂದ, ನಿಮ್ಮ ತಂದೆಯವರು ಏನ್ ಹೇಳ್ತಾ ಇದ್ದಾರೆ ಗೊತ್ತಾ?
ಅಮ್ಮ,
ನಾವು ಸಾಕಿದ ಗಿಣಿ ಶರಣರ ಮಠದಲ್ಲಿ ಪ್ರವಚನ ಹೇಳುವ ಗಿಣಿಯಾಗ್ಬೇಕೇ ಹೊರತು ಹಸಿ ಮಾಂಸವನ್ನ ತಿನ್ನುವ ರಣಹದ್ದು ನೀನಾಗಬಾರ್ದು ಅಂತ ಹೇಳ್ತಾ ಇದ್ದಾರೆ.
ಅಪ್ಪಾಜಿ, ನಿಮ್ಮ ಅಂತರಂಗದ ಮಾತು ನಾನು ಅರ್ಥ ಮಾಡಿಕೊಂಡೆ.
ಹ್ಮ್ ಸರಿ.
ನೀವು ತಿಳಿದುಕೊಂಡ ಹಾಗೆ ಈ ಹಕ್ಕಿ ರಣಹದ್ದು ತಿನ್ನುವ ಕುಕ್ಕುವ ರಣಹದ್ದಲ್ಲ ಅಪ್ಪಾಜಿ. ಈ ಶಿವಶರಣರ ಮಠದಲ್ಲಿ ಬೆಳೆದು ಪಾಠ ಪಠಿಸುವ ಅರಗಿಣಿ ನಾನು. ಮುಂದೆ ನೀವೇ ನೋಡ್ತಾ ಇರಿ, ಈ ಹಕ್ಕಿ ಕುಕ್ಕುವುದು ಅಥವಾ ಹೆತ್ತ ಕರುಳಿಗೆ ಕೀರ್ತಿ ತರುವುದು ಅಂತ. ಹಾ ಅಮ್ಮ, ನಾನು ಹೋಗಿ ಬರ್ತೇನಮ್ಮ.
ಅರೆ
ಓ ನಮಸ್ಕಾರ ನಮಸ್ಕಾರ ಚಿಕ್ಕದಣಿಯವರಿಗೆ.
ರುದ್ರ, ಚೆನ್ನಾಗಿದ್ಯಾ?
ಚಿಕ್ಕದಣಿಯರ, ನಾನ್ ಚೆನ್ನಾಗಿದ್ದೀನಿ.
ಹಾ, ನಾನು ಬೆಂಗಳೂರಿಗೆ ಹೋಗಿ ಬರ್ತೇನೆ.
ಹಾ, ಹೋಗಿರಂತ ಆದ್ರೆ ಬರೋದೇನೋ ಬಂದಿದ್ರ, ಇನ್ನೊಂದ್ ನಾಲ್ಕೈದು ದಿನ ಇದ್ದು ಹೋಗ್ಬಾರ್ದೇನೆ?
ಹೇಳೋಣ ಒಂಚೂರು ನೀನಾದ್ರೂ.
ಇಲ್ಲ ರುದ್ರ, ಒಂದು ಅರ್ಜೆಂಟ್ ಕೆಲಸವಿದೆ, ಹೋಗ್ಲೇಬೇಕು. ಇನ್ನೊಮ್ಮೆ ಸಮಯ ಸಿಕ್ಕಾಗ ಖಂಡಿತ ಬರ್ತೇನೆ.
ಹಾ ಚಿಕ್ಕದಣಿಯರ, ಈಗ ನೆನಪಾತು, ನೀವಿರೋದು ಬೆಂಗಳೂರಲ್ಲಿ, ಅಲ್ಲಿ ನನ್ನ ಮಗಳು ಅದಳ. ಆಕೆ ಏನಾದ್ರೂ ಸಿಕ್ಕಿದ್ರ ನಿಮ್ಮ ಅಪ್ಪ ಚೆನ್ನಾಗಿದ್ದಾನಂತ ಅಷ್ಟೇ ಹೇಳ್ರಿ ಚಿಕ್ಕದಣಿಯರ.
ಬೆಂಗಳೂರಲ್ಲಿ ಇದ್ದಾಳ?
ಹ್ಞೂ,
ಬೆಂಗಳೂರಲ್ಲಿ ಯಾವ ಕಾಲೇಜ್? ಹಾ, ಹುಡುಕ್ಬೇಕದು. ನಿನ್ನ ಮಗಳ ಅಡ್ರೆಸ್ ನಿನ್ನ ಹತ್ರ ಇದೆಯಾ?
ಅಯ್ಯೋ, ನಾನು ಹೆಡ್ಡ, ನಾನು ವಿಳಾಸ ತರೋದನ್ನೇ ಮರೆತು ಬಿಟ್ಟಿದ್ದೀನಿ. ಇನ್ನೊಮ್ಮೆ ಬಂದಾಗ ವಿಳಾಸ ತಂದು ಕೊಡ್ತೀನಿ. ಅವತ್ತಾದ್ರೂ ನನ್ನ ಮಗಳು ಸಿಕ್ಕಿದ್ರೆ ನಿಮ್ಮಪ್ಪ ಚೆನ್ನಾಗಿದ್ದಾನ ಅಂತ ಅಷ್ಟು ಹೇಳ್ರಿ ತೆಗೆದ ನಾವು.
ಸರಿ ರುದ್ರ.
ಹಣ ಒಳಗಡೆ ಇಟ್ಟಿದ್ದೀನಿ.
ರುದ್ರ, ರುದ್ರ, ಸೂಟ್ಕೇಸ್ನಲ್ಲಿ ಹಣ ಇದೆ, ಹೋಗಿ.
ಹ್ಮ್ ಹ್ಮ್ ಅದು ಇಟ್ಕೊಂಡು ಅವರು ನೀವು ಮಾಡಿದ್ದು.
ಹೇಳಿದೆಲ್ಲ ಜ್ಞಾಪಕ ಇದೆಯಲ್ಲ? ಆರೋಗ್ಯದ ಕಡೆ ಗಮನ ಕೊಡು, ಟೈಮ್ ಟು ಟೈಮ್ ಊಟ ಮಾಡು, ರಾತ್ರಿ ಹಾಲು ಕುಡಿಯೋದನ್ನ ಮರಿಬೇಡ. ಆದಷ್ಟು
ಅಮ್ಮ,
ಇಂಥ ಓಡಾಡ್ರಿಂದ ದೂರ ಇರು.
ಸರಿ ಅಮ್ಮ.
ಸರಿ.
ಯವ್ವ, ಮನೆಗೆ ಏನಾದ್ರೂ ಇಟ್ಟಿದ್ರ ಅಥವಾ ಮಗನ, ಓಹೋ ಮಗ ತುಂಬಾ ಸೊರ್ಗೋಗೇನ, ಅದಕ್ಕೆ ದಪ್ಪ ಆಗ್ಲೇನ ಇಷ್ಟು ಮಾಡಿ ತುಂಬಿರೇನ? ಅಯ್ಯೋ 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 ಅಯ್ಯೋ, ಎಷ್ಟು ಪ್ರೀತಿ ರೀ ಅವ್ವಾರ ನಿಮಗ. ಅಪ್ಪರಿಗೆ ಇದ್ದೇನೆ ಹೊರಗ ಅಪ್ಪರಿಗೆ ನಮಸ್ಕಾರ ಮಾಡಿ. ನಮಸ್ಕಾರ ನಮಸ್ಕಾರ. ಚೆನ್ನಾಗ್ ಹಾಕಣವ, ಚೆನ್ನಾಗ್ ಹಾಕಣ.
ಹ್ಮ್ ಏನ್ ಏನ್?
ಏನೂ ಇಲ್ಲ, ಊಟಕ್ಕೆ ತಟ್ಟೆ ಮಾಡ್ತೀನಿ, ಬನ್ನಿ ಊಟ ಮಾಡುವ.